ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ನಾವು ನಿಮಗಂತ ಭಾಳ ಭಾರಿ ಅಂದ್ರೆ ಭಾರಿ ಆಗಿರೋ ನಿಪ್ಪಟ್ಟು ರೆಸಿಪಿ ತೊಗೊಂಡು ಬಂದೀವಿ ರೀ. ಏಕದಮ್ ಮಸ್ತ್ ರೀ. ಅಂಗಡ್ಯಾಗ ಹೆಂಗೆ ಮಾಡ್ತಿರ್ತಾರಲ್ಲ ಅದಕ್ಕಿನ್ನ ಭಾರಿ ಮನ್ಯಾಗ ಬಾಯಾಗಿಟ್ರ ಕರ್ಗುವಂಗೆ ಮತ್ತು ರೀ ತಿಂದ್ರೆ ಕಟುಮ್ ಕುಟುಮ್ ಅನ್ನುವಂಗೆ ಮಸ್ತ್ ನಿಪ್ಪಟ್ಟು ರೆಸಿಪಿ ಇವತ್ತು ತೋರಿಸ್ತೀವಿ ರೀ. ಅದಕ್ಕಿಂತ ಮೊದಲು ನೀವು ಸಬ್ಸ್ಕ್ರೈಬ್ ಮಾಡಬೇಕು ರೀ, ಯಾಕಂದ್ರೆ ಭಾಳ ಜನ ವೀಡಿಯೋ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಕಡಿಮೆ ಜನ ಮಾಡತ್ತಾರೆ. ಅದಕ್ಕೆ ರೀ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟನ್ನು ಮಾಡ್ಕೋತಾ ಇರಿ. ಇದಕ್ಕೆ ಏನು ಹೇಳ್ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ಒಂದು 2 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೇವೆ ರೀ. ಆಮೇಲೆ ಅರ್ಧ ಕಪ್ ನಾವಿಲ್ಲಿ ಶೇಂಗಾ ತೊಗೊಂಡಿದ್ದೇವೆ ರೀ. ನೆಕ್ಸ್ಟ್ ಇಲ್ಲಿ ನಾವು 1 ಟೇಬಲ್ ಸ್ಪೂನ್ ಸಣ್ಣ ರವೆ ತೊಗೊಂಡಿರ್ತೇವೆ ರೀ. ಆಮೇಲೆ 1 ಟೇಬಲ್ ಸ್ಪೂನ್ ಮೈದಾ ಇಲ್ಲಿ ನಾವು ತೊಗೊಂಡಿರ್ತೇವೆ ರೀ. ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ ಅಥವಾ ಪುಟಾಣಿ ಏನಂತ ನೋಡ್ರಿ ಅದ್ರಿ. ಆಮೇಲೆ 1 ಟೇಬಲ್ ಸ್ಪೂನ್ ನಾವು ಬಿಳಿ ಎಳ್ಳನ್ನು ತೊಗೊಂಡಿರ್ತೇವೆ. ಮತ್ತು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಖಾರ ತೊಗೊಳ್ಬೇಕಾಕತಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ತೊಗೋಬೇಕಾಕತಿ. ನೆಕ್ಸ್ಟ್ ರೀ ಜೀರಿಗೆ ಸ್ವಲ್ಪ, ಮತ್ತು ನಾವಿಲ್ಲಿ ಸ್ವಲ್ಪ ಲಾಸ್ಟಿಗೆ ಕರಿಬೇವೆಲ್ಲ ತೊಗೊಂಡೇವು. ಹಂಗಾದ್ರೆ ಫಸ್ಟಿಗೆ ಏನು ಮಾಡಬೇಕು ಅಂತಂದ್ರೆ ಶೇಂಗಾ ఏంದವ್ರೆ ಅವನ್ನ ಹುರ್ಕೊಂಡು ತೆಗೆದ ಇಟ್ಕೋರಿ. ಆಮೇಲೆ ತದಾಗ ಸಿಪ್ಪಿ ತೆಗೆದ ಅಂದ್ರೆ ಕೈಲೆ ತಿಕ್ಕಿ ತೆಗೆದು ಇಟ್ಕೊಂಡು ಬಿಡ್ರಿ. ಮುಂದಕ್ಕೆ ಒಂದು ಮಿಕ್ಸರ್ ಜಾರ್ದಾಗ ರೀ ನಾವು ಪುಟಾಣಿ ಆಮೇಲೆ ಶೇಂಗಾ ಎಲ್ಲ ಹುರ್ಕೊಂಡು ತೊಗೊಂಡಿದ್ದೇವ್ರಲ್ಲ, ಅದ್ರ ಜೊತೆ ಏನು ಮಾಡಿದೀವಪ್ಪ ಅಂತಂದ್ರೆ ಜೀರಿಗೆನೂ ಹಾಕ್ತೀವಿ ರೀ. ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ. ಆಮೇಲೆ ಒಂದು 2 ಸಲ ಉಲ್ಟಾ ರನ್ ಮಾಡಿಬಿಟ್ರೆ ಸಾಕು. ಒಂದು 2ರಿಂದ 3 ಸಲ ದಪ್ಪ ದಪ್ಪ ಉಳಿಲ್ರಿ ಅದ. ಹಾಂ, ಇಷ್ಟು ತರಿತರಿಯಾಗಿ ಉಳ್ದು ಬಿಡ್ರಿ. ಈ ಕಡೆ ಏನು ಮಾಡತ್ತೀವಪ್ಪ ಅಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಕಾಸಿ ಇಟ್ಕೊಳತ್ತೀವಿ. ಎಣ್ಣೆ ಇಲ್ಲಿ ಹಾಕೋದೈತ್ರಿ. ಒಂದು ಬುಟ್ಟ್ಯಾಗ ಅಥವಾ ಒಂದು ಪರಾತ್ನ್ಯಾಗ 2 ಕಪ್ ಅಕ್ಕಿ ಹಿಟ್ಟು ಹಾಕ್ರಿ. ಆಮೇಲೆ ಮಿಕ್ಸರ್ ಕಿದೆಗೆ ಏನು ಹಾಕಿದ್ರಲ್ಲ ಅದನ್ನು ತೊಗೊಂಡು ಬಂದು ಇಲ್ಲಿ ಹಾಕ್ರಿ. ಅದ್ರ ಜೊತೆ ರವಾ ಇಲ್ಲಿ ಅಂದ್ರೆ ಸ್ವಲ್ಪ ರವಾ ಅಷ್ಟು ಹಾಕ್ರಿ. ಆಮೇಲೆ ಮೈದಾ ಹಿಟ್ಟು, ಯಾಕಂತಂದ್ರೆ ಅಕ್ಕಿ ಹಿಟ್ಲೆ ಸ್ವಲ್ಪ ಬಿಟ್ಕೊಳ್ಬಾರ್ದು ಅನ್ನೋ ಕಾರಣ ಕಟ್ಟ ಹಾಕತ್ತೀವಿ. ಆಮೇಲೆ ರೀ ನೆಕ್ಸ್ಟ್ ಇಲ್ಲಿ ನಾವೇನು ಹಾಕ್ತೀವಪ್ಪ ಅಂತಂದ್ರೆ ಬಿಳಿ ಎಳ್ಳು. ಬಿಳಿ ಎಳ್ಳು ಹುರಿದು ಹಾಕ್ಬೋದು, ಹಂಗನೂ ಹಾಕ್ಬೋದು. ಹುರಿದು ಹಾಕ್ಬೇಕಂತ ಏನು ಕಂಪಲ್ಸರಿ ಇಲ್ಲರಿ. ಆಮೇಲೆ ಇಲ್ಲಿ ನಾವು ಜೀರಿಗೆ ಹಾಕ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ನೋಡಿ ಅಷ್ಟು ಹಾಕತ್ತೀವಿ ರೀ. ಕರಿಬೇವು ಎಲೆ ಏನು ಹಾಕತ್ತೀವಲ್ಲ ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿ ಹಾಕ್ರಿ, ಹಂಗೆ ದಮ್ ದಮ್ಮಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ರಿಪ್ಪ ಅಂತಂದ್ರೆ ಕೆಂಪು ಖಾರ ಹಾಕಿ ಚೆನ್ನಾಗಿ ಒಂದ್ಸಲ ಡ್ರೈ ಮಿಕ್ಸ್ ಮಾಡಿರಿ. ಅಂದ್ರೆ ಹಂಗೆ ಕುಡ್ಕೊಲಿ ಅದು ನೀರ. ಈಗ ಆಮೇಲೆ ಹಾಕೋಣ. ನೀರು ಹಾಕೋಕ್ಕಿಂತ ಮೊದಲು ರೀ ಬಿಸಿ ಎಣ್ಣೆ ಏನು ಮಾಡಿ ಇಟ್ಟಿದ್ದೇವಲ್ಲ ಆಗಲೇ ಅದನ್ನು ಫಸ್ಟ್ ಹಾಕೋಣ. ಎಣ್ಣೆ ಸ್ವಲ್ಪ ಕಾಸಿ ಇಲ್ಲಿ ನಾವು ಹಾಕೋಣ. ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ಇದೆಲ್ಲ ಮಿಕ್ಸ್ ಮಾಡಿದ ಮೇಲ್ತ ಕೈಲೇ ಇನ್ನೊಂದು ಸ್ವಲ್ಪ ನಾವು ಮಿಕ್ಸ್ ಮಾಡ್ಬೇಕಾಕೈತ್ರಿ. ಸ್ವಲ್ಪ ಹಿಟ್ಟು ಎಣ್ಣೆ ಕುಡ್ಕೋಬೇಕು, ಅದಕ್ಕೆ ತಿಕ್ಕುನು ಸ್ವಲ್ಪ ಹಿಟ್ಟು ಆಯ್ತು ರೀ. ಈಗ ನೋಡಿರಿ ಇಷ್ಟು ಬರಬೇಕಾದ ಹಿಟ್ಟು ಅಂದ್ರೆ ಬರೋಬ್ಬರಿ ಎಣ್ಣೆ ಐತಿ ಅಂತ ಅರ್ಥ. ಈಗ ಸ್ವಲ್ಪ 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 ನಾವು ತಂಪು ನೀರು ಹಾಕೋಣ, ತಣ್ಣೀರು ಹಾಕೋಣ ರೀ. ಭಾಳ ಹಾಕಕ್ಕೆ ಹೋಗಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ನೋಡಿರಿ. ಆಮೇಲೆ ಬರೋಬ್ಬರಿ ಅದನ್ನು ನಾದಕ್ಕೆ ಶುರು ಮಾಡಿರಿ. ಒಮ್ಮೆ ಹುಯ್ಯತ್ತು ನೀರು ಹಾಕೋದು ಅದೆಲ್ಲ ಅಳಕಾಯಿ ಕುಂದ್ರದು ಅಂದ್ರೆ ತಿಳಿ ಹಾಕಿ ಕುಂದ್ರದು ಅದೆಲ್ಲ ಚಲೋ ಅನ್ಸಂಗಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ. ಸ್ವಲ್ಪ ಸ್ವಲ್ಪ ನೋಡ್ಕೊರಿ, 1.5 ಕಪ್ಕಿಂತ ಜಾಸ್ತಿನ ಹಾಕ್ಬೋದು. ಅಷ್ಟು ಆದ್ಮೇಲೆ ನೀವು ನಾದಕ್ಕೆ ಶುರು ಮಾಡಿರಿ. ನಾದಿದ ಮೇಲ್ತ ಈ ರೀತಿ ಬರ್ತದೆ ಆಯ್ತು. ಇದನ್ನು ಮತ್ತೊಂದು ಸ್ವಲ್ಪ ನೀವು ಹದ ಮಾಡ್ಕೋಬೇಕಂತಂದ್ರೆ ಸ್ವಲ್ಪ ಒತ್ತಿ ನಾದಿ ಹೇಳ್ರಿ. ಒಂದು 2 ನಿಮಿಷ ಏನು ಮಾಡ್ರಿಪ್ಪ ಅಂತಂದ್ರೆ ಒಂದು ಬುಟ್ಟಿ ಇದ್ರ ಮ್ಯಾಲೆ ಮುಚ್ಚ್ರಿ ಬಿಡ್ರಿ. ಒಂದು 2ರಿಂದ 3 ನಿಮಿಷ ಆದ್ಮೇಲೆ ಓಪನ್ ಮಾಡಿರಿ. ಓಪನ್ ಮಾಡಿದಾದ್ಮೇಲೆ ನೀವು ನೋಡ್ಬೋದು ಇದನ್ನು ಆರಾಮ್ ಸರಿಯಾಗಿ ಮಾಡ್ಬೋದು.
ಬಟರ್ ಪೇಪರ್ ಇದ್ದು ಹತ್ತಿಕೋರಿ, ಬಟರ್ ಪೇಪರ್ ಮೇಲೆ ನೀವು ಆರಾಮ್ ಸರಿ ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚಿರಿ. ಆಮೇಲೆ ಅದ್ರ ಮೇಲೆ ಒಂದು ದಪ್ಪ ಒಂದು ಉಳ್ಳಿ ಇಟ್ರಿ ಅಥವಾ ಒಂದು ಏನು ಪೇಡೆ ಹತ್ತಿರಿ ನೋಡಿರಿ, ಅದನ್ನ ಇಟ್ರಿ. ಆಮೇಲೆ ಲಟ್ಟಸ್ರಿ. ಒಂದು ಲಟ್ಟಣಿಗೆ ತೊಗೊಂಡ ಚೆನ್ನಾಗಿ ಲಟ್ಟಸ್ರಿ ಅಷ್ಟೇ. ತೆಳಗೆ ಸ್ವಲ್ಪ ಎಣ್ಣೆ ಹಚ್ಚಿರ್ತೀವಿ, ಎಲ್ಲ ಕಡೆ ಬರೋಬ್ಬರಿ ಲಟ್ಟಿಸ್ತೀವಿ. ಭಾಳ ತೆಳ್ಳಗೆ ಲಟ್ಸಂಗಿಲ್ಲ, ಬರೋಬ್ಬರಿ ನೋಡ್ಕೊಂಡು ಲಟ್ಟಿಸಿದ ಆದ್ಮೇಲೆ ಒಂದು ವಾಟಿ ಅಥವಾ ಬಟ್ಲ ಏನಂತ ನೋಡ್ರಿ, ಅದರಲ್ಲಿ ಕೊರಿರಿ ಹಿಂಗೆ ರೌಂಡ್ ರೌಂಡ್ ರೌಂಡ್. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಹೆಂಗೆ ಬೇಕು ಅಷ್ಟು ಚೆನ್ನಾಗಿ ನೀವು ಚಲೋ ತಂಗಿ ಹಿಂಗೆ ಕೊರಿದು. ಉಳ್ದಿದ್ದೆಲ್ಲ ಸೈಡ್ ತೆಗೆದು ಬಿಡೋದು. ಆಮೇಲೆ ಏನು ಪೇಪರ್ ಇರ್ತೈತ್ರಲ್ಲ ಇದನ್ನು ತೊಗೊಂಡು ಹೋಗಿ ನೀವು ಎಣ್ಣೆ ಕಾಯಕ್ಕೆ ಇಟ್ಟಿರ್ತಿರಲ್ಲ ಅದ್ರಾಗ ಬಿಡೋದು. ಎಣ್ಣೆ ಸ್ವಲ್ಪ ಜೋರ ಇರಲಿ. ಆಮೇಲೆ ಚಲೋ ತಂಗಿ ನೀವೆಲ್ಲನೂ ಬಿಟ್ಕೋತ ಹೋಗ್ಬೇಕ್ರಿ. ಆಮೇಲೆ ತಾವು ಎಣ್ಣೆ ಎಣ್ಣೆಯಾಗ ಬಿಟ್ಟಿರ್ತಿರಲ್ಲ ಅದ್ರ ಮೇಲೆ ಎಣ್ಣೆ ಅದು ಏನು ಗೊಜ್ಜಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಉಳ್ಳಿ ಕಡಿಮೆ ಆಗೋತನ ನೀವು ಏನು ಮಾಡೋಕೆ ಹೋಗಬೇಡ್ರಿ, ಅದನ್ನು ಬಿಡಲಿ ಅವು ಹಂಗೆ ಇರಲಿ. ಅದ್ರ ಮೇಲೆ ಎಣ್ಣೆ ಅದು ಗೊಜ್ಜಕ್ಕೆ ಹೋಗ್ಬೇಡ್ರಿ, ಉಬ್ಬಿರ ಅದು ನಿಪ್ಪಟ್ಟು ಅನ್ನಂಗಿಲ್ಲ ಆಯ್ತು ರೀ. ಈಗ ನೋಡಿರಿ, ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ನೀವು ಒಂದೊಂದು ಒಂದೊಂದು ತಿರುಗಿಸ್ಬೇಕಾಕೈತಿ, ತಿರುಗಿಸಿ ಹಾಕೋಣ ಆಯ್ತು ರೀ. ಈಗ ಸ್ವಲ್ಪ ನಾವು ಸಣ್ಣ ಮಾಡಿದ್ದೀವಿ, ಬೇಕಂದ್ರೆ ದೊಡ್ಡನು ಮಾಡ್ತೀವಿ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಮಾಡ್ಕೋಬೇಕು ಆಯ್ತು ರೀ. ಗೊತ್ತಾದ್ರಲ್ಲ ಇಷ್ಟ. ಸ್ವಲ್ಪ ನೀವು ಚಲೋ ತಂಗಿ ತಿರುಗಿಸಿ ಹಾಕಬೇಕು. ಅಂದಾಗ ಬರೋಬ್ಬರಿ ಎಣ್ಣೆಯಾಗ ಅವ ನೀವು ಕರೆದ್ರಿ ಅಂತಂದ್ರೆ ಭಾಳ ಭಾರಿಯಾಗಿ ಏಕ್ದಮ್ ಕ್ರಿಸ್ಪಿಯಾಗಿ ನಿಪ್ಪಟ್ಟು ರೆಡಿಯಾಗಿ ಬರ್ತಾವೆ. ಎಣ್ಣೆ ನೀವು ಚೆನ್ನಾಗಿ ತಗೋವಾಗ ಎಣ್ಣೆ ಪೂರ್ತಿ ಬಸದು ತೆಗೀರಿ, ಎಣ್ಣೆ ಪೂರ್ತಿ ಹೋಗಬೇಕು. ಆಮೇಲೆ ನೀವು ಪೇಪರ್ದಾಗ ಹಾಕೋರಿ ಆಯ್ತು ರೀ. ಇನ್ನು ಮತ್ತೆ ಸೇಮ್ ಉಳ್ದಿದ್ದನ್ನು ಎಟ್ಟಿರ್ತಾವಲ್ಲ ಎಲ್ಲನೂ ನಾವು ಹಂಗೆ ಅದೇ ರೀತಿ ಒಳಗನ ಆರಾಮ್ ಸರಿಯಾಗಿ ಮಾಡ್ಕೋಬೋದು. ಚಲೋ ತಂಗಿ ಲಟ್ಸೋದೊಂದರಿ, ಲಟ್ಸಿದ ಮ್ಯಾಲ್ತ ಅದ್ರ ಪೂರ್ತಿ ತೆಳ್ಳಗೆ ಹತ್ಕೋ ಹಂಗೆ ಲಟ್ಸಂಗಿಲ್ಲ, ಹಂಗಂತೇಳಿ ಭಾಳ ದಿಪ್ಪನು ಲಟ್ಸಂಗಿಲ್ಲ. ನೋಡಿರಿ ಹೆಂಗೆ ಬರೋಬ್ಬರಿ ಒಂದು ಮೀಡಿಯಮ್ದೊಳಗನ ಅಂದ್ರೆ ನಿಮ್ಗೆ ಗೊತ್ತಾಗಿಬಿಡ್ತೈತಿ ಲಟ್ಸೋದು ಹೆಂಗೆ ಅಂತೇಳಿ. ಒಂದ್ಸಲ ಮಾಡಿದ್ರಂದ್ರೆ ನಿಮ್ಗೆ ಆರಾಮ್ ಸರಿ ಗೊತ್ತಾಗ್ಬಿಡ್ತೈತಿ. ಅಷ್ಟಾದ್ಮೇಲೆ ಇವನು ಒಂದೊಂದಾಗಿ ಒಂದೊಂದಾಗಿ ಎಣ್ಣೆ ಹಾಕೋದೈತಿ, ಕರಿದೈತಿ. ಕರೆ ಅದನ್ನು ಒತ್ತಿ ಹಿಡಿಯಂಗಿಲ್ಲ ರೀ. ಆಮೇಲೆ ಅದ್ರ ಮೇಲೆ ಎಣ್ಣೆ ಗೊಜ್ಜಂಗಿಲ್ಲ. ಇವೆರಡ ಫಾಲೋ ಮಾಡಿರಿ, ಬರೋಬ್ಬರಿಯಾಗಿ ಬರ್ತಾವೆ. ಅಕ್ಕಿ ಹಿಟ್ಟಲ್ಲಿ ಮಾಡಿದೆವು ಕರೆ ಏಕದಮ್ ಭಾರಿ ಅಂದ್ರೆ ಭಾರಿಯಾಗಿ ಈ ಒಂದು ನಿಪ್ಪಟ್ಟು ಮಸ್ತಾಗಿ ಬರ್ತಾವೆ. ಸಂಜೆ ಮುಂದೆ ಟೀ ಟೈಮ್ ಜೊತೆಗೆ ಒಂದು 2-3 ನಿಪ್ಪಟ್ಟು ತಿಂದರೆ ಚಹಾ ಕುಡಿದ್ರೆ ತಗೋರಿ ಭಾಳ ಅಂದ್ರೆ ಭಾಳ ಭಾರಿ ಅನಿಸ್ತೈತಿ. ಒಂದ್ಸಲ ಟ್ರೈ ಮಾಡಿರಿ ನೋಡಿರಿ. ಪೂರ್ತಿ ಎಣ್ಣೆ ಬಸದ ತಕ್ಕೋರಿ ಇಷ್ಟ. ಅಕಸ್ಮಾತ್ ಈ ಪೇಪರ್ ಬಟರ್ ಪೇಪರ್ ಇಲ್ಲಪ್ಪ ಅಂತಂದ್ರೆ ನೀವು ಕೈಯಾಗ ಆರಾಮ್ ಸರಿ ಒಂದು ಸಣ್ಣ ಪೇಡೆ ಅಥವಾ ಸಣ್ಣ ಉಂಡೆ ಮಾಡ್ಕೋರಿ, ಪಟ್ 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 ಒಂದು ಕೈಲೇ ಬಡೀರಿ ಇಷ್ಟ. ಅದು ಪೂರ್ತಿ ರೌಂಡ್ ಆಗಬೇಕತ್ತೇನಿಲ್ಲ, ದಂಡಿ ಉಳಿಲ್ ನಡಿತೈತಿ. ನೀವು ಅದನ್ನು ತೊಗೊಂಡ ಎಣ್ಣೆಗ ಬಿಟ್ಕೋಬೋದು. ಹಿಂಗೂ ನೀವು ಆರಾಮ್ ಸರಿ ಮಾಡ್ಕೋಬೋದು ಆಯ್ತು ರೀ. ಇನ್ನು ಇದು ಇಲ್ಲಪ್ಪ ಅಂತಂದ್ರೆ ಕೈಲೇ ಬ್ಯಾಡ ಅಂತಂದ್ರೆ ತಗಡಿರ್ತೈತಿರಲ್ಲ, ಈ ತಗಡ್ ಮೇಲೆ ಒಂದು ದಪ್ಪ ಒಂದು ಉಳ್ಳಿ ಸ್ವಲ್ಪ ತೆಳಗೆ ಅದಕ್ಕೆ ಎಣ್ಣೆ ಹಚ್ಚೋದು, ಒಂದು ದಪ್ಪ ಒಂದು ಉಳ್ಳಿ ತೊಗೊಂಡು ಅದನ್ನು ಲಟ್ಸೋದು. ಲಟ್ಸಿದಾದ ಮ್ಯಾಲ್ತ ಇದ್ರ ಮ್ಯಾಲೂ ನೀವು ವಾಟೆ ಏನಿರ್ತದೆ ನೋಡ್ರಿ ಅಥವಾ ಬಟ್ಲ ಅದರಲ್ಲೇ ಕೋರೋದ್ರೂ ನಡಿತೈತಿ. ಇಷ್ಟೇ ರೀ. ಭಾಳ ದೊಡ್ಡ ಸೈಜೂ ಬ್ಯಾಡ್ರಿ, ಒಂದು ಮೀಡಿಯಮ್ ಸೈಜ್ದಂಗೆ ನೀವು ಚೆನ್ನಾಗಿ ಮಾಡ್ಕೋಬೋದು. ಇದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡ ಸೈಜ ಓಕೆ ಅನ್ನಿಸ್ತಾವ್ರಿ. ಆಯ್ತ್ರಲ್ಲ, ಇಷ್ಟು ಮಾಡಿನೂ ನೀವು ಎಣ್ಣೆಯಾಗ ಕರೆದ್ರೆ ಏಕದಮ್ ಭಾಳ ಅಂದ್ರೆ ಭಾಳ ಭಾರಿಯಾಗಿರುವಂತಹ Nippattu Recipe ಆರಾಮ್ ಸಿರಿ ಅಂದ್ರೆ ಇಟ್ಟು ಈಸಿಯಾಗಿ ನಿಮಗೆ ನೋಡ್ರಿ ಒಳಗೆ ಮುರಿದು ತೋರಿಸ್ತೇವೆ, ಏಕದಮ್ ಭಾರಿ ಬಂದಾವು. ಹಿಂಗೆ ಮಾಡ್ಕೋಬೋದು ರೀ. ಹಾಗಾದ್ರೆ ತಡ ಮಾಡಬೇಡ್ರಿ, ಸಂಜೆ ಮುಂದೆ ಒಂದ್ಸಲ ಮಾಡ್ಕೊಂಡು ತಿನ್ರಿ ಮತ್ತು ಎಲ್ಲರೂ ಕೂಡಿ ತಿನ್ರಿ. ಅಂದಾಗ ಅದ್ರದ್ದು ರುಚಿ ಹೆಚ್ಚು ಬರ್ತೈತಿ ಮತ್ತು ಮಸ್ತ್ ಅನಿಸ್ತೈತಿ. ಮಾತಾಡ್ಕೊತ ತಿನ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡೋದು ಮರಿಬೇಡ್ರಿ. ಇದು Saviruchiya sobagu ಅನ್ನದಾತು ಸುಖಿ ಭವ. ಧನ್ಯವಾದಗಳು.